ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಮಹಂತೇಶ್ವರಾಯ ನಮಃ. ಹಲವು ಮಾತೇನು ನಿನ್ನುಲದ ಪಾದವನ್ನು ನಿಲುವ ಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರು ಕೃಪೆಯಾಗು. ಪರಮ ಪೂಜ್ಯರು ಶತಮಾನದ ಶಿವಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಮುರುಗೋಡದ ಮಹಂತ ಶಿವಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಸಂದರ್ಭದಲ್ಲಿ ಇವತ್ತು ಮಹಂತ ದುರ್ದಂಡೇಶ್ವರ ಮಠದ ಪವಿತ್ರವಾಗಿರ್ತಕ್ಕಂಥ ಒಂದು ಆಶೀರ್ವಾದದಿಂದ ಇವತ್ತು ಸ್ಥಾಪನೆಗೊಂಡಿರ್ತಕ್ಕಂಥ 2011 ಇಸ್ವಿಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಪಂಚವಟಿ ಧಾರ್ಮಿಕ ಕ್ಷೇತ್ರದ ಈ ಪವಿತ್ರವಾಗಿರ್ತಕ್ಕಂಥ ಒಂದು ಕ್ಷೇತ್ರದ ಅಡಿಯಲ್ಲಿ ಇವತ್ತು ನಾವು ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು ಸಹ ನಾವು ಮಾಡ್ತಾ ಬಂದಿದ್ದೇವೆ. ಮೊದಲನೇದಾಗಿರ್ತಕ್ಕಂಥ 2011-12 ಇಸ್ವಿಯಲ್ಲಿ ಇವತ್ತಿನ ಸಹ ಗೋಶಾಲೆಯನ್ನು ಪ್ರಾರಂಭ ಮಾಡಿ ಅಂದಿನಿಂದ ಕೂಡ ಇಂದಿಯವರೆಗೆ ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು ನಾವು ಮಾಡ್ತಾ ಬಂದಿದ್ದೇವೆ. ನಿಜವಾಗಿ ಇವತ್ತು ಬಹಳ ನನಗೆ ಸಂತೋಷ ಆಗ್ತಿದೆ. ಇವತ್ತ ಪಂಚವಟಿಯ ಧಾರ್ಮಿಕ ಕ್ಷೇತ್ರದಲ್ಲಿ ಇವತ್ತು ಮಹಂತ ಶಿವಗಳವರ ಧ್ಯಾನ ಮಂದಿರ ಹಾಗೂ ಶಿವಗಣಪತಿ ಮಂದಿರ, ಆನಂತರ ಯಾವ ಯಾತ್ರೆ ನಿವಾಸ, ಭಕ್ತರಿಗೆ ಬಂದಿರತಕ್ಕಂಥ ಅನೇಕವಾಗಿರ್ತಕ್ಕಂಥ ಇವತ್ತು ಇಳಿದುಕೊಳ್ಳಲಿಕ್ಕೆ ಬರತಕ್ಕಂಥ ಅನೇಕ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಈ ಕ್ಷೇತ್ರವನ್ನು ಇವತ್ತಿನ ಸಹ ನಾವು ಹುಟ್ಟು ಹಾಕಿದ್ದೇವೆ. ಇವತ್ತಿನ ಪ್ರಸಂಗದಲ್ಲಿ ಇವತ್ತು ಧ್ಯಾನ ಮಂದಿರದ ಇವತ್ತು ಉದ್ಘಾಟನೆಯ ಎರಡನೇ ವರ್ಷದ ಇವತ್ತ ಈ ಪವಿತ್ರವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು 5 ದಿವಸಗಳ ಕಾರ್ಯಕ್ರಮಗಳನ್ನು ನಾವು ಇಟ್ಟುಕೊಂಡಿದ್ದೇವೆ. ಸಾಮಾನ್ಯವಾಗಿ ಇದೇ ಯಾವ ಜನವರಿಯ 9, 10, 11, 12, 13 ಮತ್ತು 14 ಈ 5 ದಿವಸಗಳ ಕಾರ್ಯಕ್ರಮದಲ್ಲಿ 3 ದಿವಸದ ಕಾರ್ಯಕ್ರಮ ಪ್ರವಚನ. ಯಾಕಂದರೆ ಒಂದೊಂದು ವಿಷಯದ ಮೇಲೆ ಗುರುವಿನ ಬಗ್ಗೆ ಆಗಲಿ, ಲಿಂಗದ ಬಗ್ಗೆ ಆಗಲಿ, ಜಂಗಮದ ಬಗ್ಗೆ ಆಗಲಿ, ಸಮಾಜದ ಬಗ್ಗೆ ಆಗಲಿ, ಸ್ತ್ರೀ ಸಬಲೀಕರಣದ ಬಗ್ಗೆ ಆಗಲಿ, ಕೃಷಿ ಬಗ್ಗೆ ಆಗಲಿ ಅನೇಕವಾಗಿರ್ತಕ್ಕಂಥ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತಿನ ಸಹ ನಾವು ಜಾತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇವತ್ತು ಈ ಪಂಚವಟಿ ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಸಾಮಾನ್ಯವಾಗಿ ನಮ್ಮ ಪೀಠದ ಭಕ್ತರು ಸಾಮಾನ್ಯವಾಗಿ 15-20 ಹಳ್ಳಿ ಜನ ಇವತ್ತಿನ ಸಹ ಇದಕ್ಕೆ ಯಾವ ತೆಲುವಾಗಿ ತನುಮನ ಧನಗಳಿಂದ ಸೇವೆ ಮಾಡತಕ್ಕಂಥ ಒಂದು ಅವಕಾಶ ಸಿಕ್ಕಿದ್ದು ಅದು ನಮ್ಮ ಯಾವ ಮಹಂತ ಶಿವಗಳವರ ಪವಿತ್ರವಾಗಿರ್ತಕ್ಕಂಥ ಒಂದು ಮಹಾನ್ ಸಂದೇಶ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕಂದರೆ ಇವತ್ತು ಗೋಮಾತೆ ಆಗಲಿ, ಗೋಮಾತೆ ಸಂರಕ್ಷಣೆ ಆಗಬೇಕು, ಗೋವುಗಳು ಸಂರಕ್ಷಣೆಯಿರಬೇಕು, ಅವುಗಳ ಸೇವೆಯನ್ನು ಮಾಡಬೇಕೆಂಬತಕ್ಕಂಥ ದೃಷ್ಟಿಯಿಂದ ಮೊದಲನೇದಾಗಿರ್ತಕ್ಕಂಥ ಒಂದು ಹೆಜ್ಜೆ ನಾವು ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತ ಈ ಗೋಶಾಲೆಯಲ್ಲಿ 100 ರೂಪಾಯಿ 100ಕ್ಕೆ ಸಂಬಂಧಪಟ್ಟ 100ಕ್ಕೆ ಸಮೀಪವಾಗಿ ಯಾವ ಗೋವುಗಳು ಇವತ್ತು ದಿವಸ ನಾವು ಸಂರಕ್ಷಣೆ ಮಾಡ್ತೇವೆ. ಆ ಗೋವುಗಳು ಜವಾರಿ ತಳಿ, ಅದರಲ್ಲಿ ಕೂಡ ಎರಡು ಮೂರು ತಳಿಗಳು, ಗೀರ್ ಇರಬಹುದು, ಮಲ್ನಾಡು ಗಿಡ್ಡ ಇರಬಹುದು, ಅನೇಕವಾಗಿರ್ತಕ್ಕಂಥ ಒಂದು ಬೇರೆ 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 ಜವಾರಿ ಇರಬಹುದು, ಕಿಲಾರಿ ಇರಬಹುದು, ಇವನ್ನೆಲ್ಲ ಇವತ್ತು ಸಹ ನಾವು ಗೋಶಾಲೆಯಲ್ಲಿ ಇವತ್ತು ಸಹ ನಾವು ಜೋಪಾನ ಮಾಡ್ತಿದ್ದೇವೆ. ಅದ್ರ ಜೊತೆಗೆ ಇವತ್ತು ಸಹ ಮುಖ್ಯವಾಗಿ ನಮಗೆ ಏನು ಬೇಕಾಗಿದೆ ಅಂತ ತಿಳ್ಕೊಂಡು ಕೇಳಿದಾಗ, ಇವತ್ತು ನಮ್ಮ ಧರ್ಮದಲ್ಲಿ ಸಾಮಾನ್ಯವಾಗಿ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಮುಖ್ಯವಾಗಿ ಸಜೆಷನ್ ಆಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತ ತಿಳ್ಕೊಂಡು ಕೇಳಿದಾಗ, ಅಲ್ಲಿ ಮುಖ್ಯವಾಗಿ ಈ ಭಸ್ಮ ತಯಾರು ಮಾಡ್ತಕ್ಕಂಥ ಒಂದು ಘಟಕ ಇವತ್ತು ದಿವಸ ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ಸರ್ಕಾರ ಆಗಲಿ ಅಥವಾ ಭಕ್ತರ ಸಹಾಯದಿಂದಾಗಲಿ ಮುಂದಿನ ದಿನಮಾನಗಳಲ್ಲಿ ಮಾಡಬೇಕೆಂಬತಕ್ಕಂಥ ಅಪೇಕ್ಷೆ ಇವತ್ತು ದಿವಸ ಆಗಿದೆ. ಯಾಕಂದ್ರೆ ಇವತ್ತು ಹೇರಳವಾಗಿ ಇವತ್ತು ದಿವಸ ಗೋವಿನಿಂದ ನಮಗೆ ಹೇರಳವಾಗಿ ಇವತ್ತು ಸಗಣಿ ಸಿಗ್ತಾ ಇದೆ. ಅದರ ಸದುಪಯೋಗದ ಪಡೆದುಕೊಂಡು ಅದ್ರ ಜೊತೆಗೆ ಮೂತ್ರದಿಂದ ಅರ್ಕವನ್ನು ತಯಾರು ಮಾಡ್ತಕ್ಕಂಥ ಒಂದು ವಿಚಾರ ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಇದಕ್ಕೆಲ್ಲ ಇವತ್ತು ದಿವಸ ಯಾವ ನಾಡಿನ ಭಕ್ತರ ಸಹಾಯ ಸಹಕಾರ ಬಹಳ ಅತ್ಯಂತ ಅವಶ್ಯವಾಗಿರ್ತಕ್ಕಂಥದ್ದು. ಯಾಕಂತ ತಿಳ್ಕೊಂಡು ಕೇಳಿದಾಗ, ನಾವು ಎಂದು ಪ್ರಾರಂಭ ಮಾಡಿದ್ದೇವೆ 2011-12 ಇಸ್ವಿಗೆ ಪ್ರಾರಂಭ ಸ್ಥಾಪನೆ ಮಾಡತಕ್ಕಂಥ ಸಂಸ್ಥೆ ಇವತ್ತು ಸಹ ಬಹಳ ಬಲವತ್ತರವಾಗಿರ್ತಕ್ಕಂಥ ರೀತಿಯಿಂದ ಇದು ಬೆಳೀತಾ ಬಂದಿದೆ. ಅದಕ್ಕಾಗಿ ಮಹಾನ್ ಸದ್ಭಕ್ತರು, ಯಾಕಂದರೆ ಪಂಚವಟಿಯ ಧಾರ್ಮಿಕ ಕ್ಷೇತ್ರದ ಬಂಧುಗಳು ಅಥವಾ ಭಕ್ತರು ಇದಕ್ಕಾಗಿ ತಮ್ಮ ಜೀವನದಲ್ಲಿ ಅನೇಕವಾಗಿರ್ತಕ್ಕಂಥ.